ನಿನ್ ಕಪ್ಪಗಿದ್ಯಾ, ಅಥವಾ ನಿಮ್ಮ ಹತ್ರ ಜಾಸ್ತಿ ದುಡ್ಡಿಲ್ಲ, ಅಥವಾ ಪ್ರತಿ ವರ್ಷನೂ ಯಾರು ಯೂನಿಫಾರ್ಮ್ ಚೇಂಜ್ ಮಾಡಬೇಕಾದ್ರೆ ನಾನು ಹೊಲಿಸ್ಕೊಂಡು ಹೋಗ್ತಿದ್ದೆ. ಎಲ್ಲೋ ತುಂಬ ಕಾಡಕ್ಕೆ ಸ್ಟಾರ್ಟ್ ಆಯಿತು. ನನಗೆ 7 ಗಂಟೆಗೆ ಇದ್ದಿದ್ದು ರಿಹರ್ಸಲ್ಸ್ಗೆ ನನಗೆ ಹೋಗೋಕ್ಕಾಗಲಿಲ್ಲ ಅಂತಂದರೆ ತುಂಬ ಸಲ ನಾನು ಹೆಲ್ಮೆಟ್ ವೈಸರ್ನ ಹಾಕೊಂಡು ಹತ್ತಿದ್ದೀನಿ. ಹುಟ್ಟಿದಾಗ ನೆಲದ ಮೇಲೆ ಹುಡ್ತೀಯಾ, ಆಮೇಲೆ ಚಾಪೆ ಸಿಗುತ್ತೆ, ಆಮೇಲೆ ಒಂದು ಬೆಂಚ್ ಸಿಗುತ್ತೆ, ಆಮೇಲೆ ಚೇರ್ ಸಿಗುತ್ತೆ, ಆಮೇಲೆ ಸೋಫಾ ಸಿಗುತ್ತೆ, ಆಮೇಲೆ ಬೆಡ್ ಸಿಗುತ್ತೆ. ನೀನು ಶ್ರೀಮಂತ ಹಾಗೆ ಹುಟ್ಟಿದ್ರೆ ಬೆಡ್ ಮೇಲೆ ಹುಡ್ತೀಯಾ, ಬೆಡ್ ಮೇಲೆ ಸಾಯ್ತೀಯಾ. ಕಳೆದುಕೊಂಡಿದ್ದು ನಿನ್ನದಲ್ಲ, ಕಳೆದು ಹೋದದ್ದು ಕೂಡ ನಿನ್ನದಲ್ಲ, ಬಿಟ್ಟುಕೊಟ್ಟಿದ್ದು ನಿನ್ನದಲ್ಲ, ಬಿಟ್ಟು ಹೋದದ್ದು ಕೂಡ ನಿನ್ನದಲ್ಲ. ನಿಂದು ಅಂತ ಇರೋದು ಒಂದೇ, ಈ ಕ್ಷಣ, ಈ ದಿನ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಮನೋಜ್. ತುಂಬ ಕಡೆ ನೀವು ನನ್ನ ನೋಡಿರಲ್ಲ, ಬಟ್ ಎಲ್ಲಾದರೂ ಒಂದು ಕಡೆ ನೀವು ನನ್ನ ವಾಯ್ಸನ್ನು ಕೇಳಿರ್ತೀರ. ಮೇ ಬಿ Kadakkchai ಯೂಟ್ಯೂಬ್ ಚಾನಲಲ್ಲಾಗಿರ್ಬೋದು, ಅಥವಾ ಇನ್ಸ್ಟಾಗ್ರಾಮಲ್ಲಿ Middle class ಮನು ಅನ್ನೋ ಅಕೌಂಟಿಂದ ನಾನು ಮಾಡುವಂತಹ ಮೋಟಿವೇಶನಲ್ ರೀಲ್ಸಲ್ಲಾಗಿರ್ಬೋದು, ಅಥವಾ ಖಡಕ್ ಚಾಯಲ್ಲಿ ನಾನು ಆ್ಯಕ್ಟ್ ಮಾಡಿರುವಂತಹ ಶಾರ್ಟ್ ಫಿಲ್ಮ್ಸ್ ಅಥವಾ ವೆಬ್ ಸೀರೀಸ್ಗಳ ಮೂಲಕ ಕೂಡ ಆಗಿರ್ಬೋದು. ಆ್ಯಂಡ್ ನಾನಿವತ್ತು ಇಲ್ಲಿ ನಮ್ಮ Middle class ಹುಡುಗರನ್ನ ರೆಪ್ರೆಸೆಂಟ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ನನ್ನ ಜೀವನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ನಾನು ಹುಟ್ಟಿದ್ದು ಒಂದು ಬಡ ಕುಟುಂಬದಲ್ಲಿ. ಅಪ್ಪ, ಅಮ್ಮ, ನಾನು. ನಮಗಿದ್ದಿದ್ದು ಒಂದು 8x8 ಜಾಗದ ಮನೆ. ನಾನು ಹುಟ್ಟಿದ ನಂತರ ನಮ್ಮ ತಾಯಿ ಒಂದು ನಿರ್ಧಾರ ತಗೋತಾರೆ ಆ್ಯಂಡ್ ಯೂಟ್ರಸ್ ಆಪ್ರೇಷನ್ ಕೂಡ ಮಾಡಿಸ್ಕೊಳ್ತಾರೆ. Because ಏನಕ್ಕೆ ಅಂದರೆ ಅವ್ರಿಗೆ ಬರ್ತಿದ್ದ ದುಡ್ಡಲ್ಲಿ ಒಂದು ಮಗುನ ಮಾತ್ರ ಎಜುಕೇಟ್ ಮಾಡಿಸಿ ಅಥವಾ ಸಾಕೋದಕ್ಕೆ ಸಾಧ್ಯ ಆಗ್ತಾಯಿತ್ತು. ಅಲ್ಲಿಂದನೇ ನಾನು ಸಿಕ್ಕಾಪಟ್ಟೆ ಕ್ರಿಟಿಸಿಸಮ್ಗಳಿಗೆ ಒಳಗಾದೆ. ಪ್ರಾಬಬ್ಲಿ ನಿನ್ನ ಕಪ್ಪಗಿದೆಯಾ, ಅಥವಾ ನಿಮ್ಮ ಹತ್ರ ಜಾಸ್ತಿ ದುಡ್ಡಿಲ್ಲ, ಅಥವಾ ಪ್ರತಿ ವರ್ಷನೂ ಯಾರು ಯೂನಿಫಾರ್ಮ್ ಚೇಂಜ್ ಮಾಡಬೇಕಾದ್ರೆ ನಾನು ಹೊಲಿಸ್ಕೊಂಡು ಹೋಗ್ತಿದ್ದೆ. ಈ ಥರ ಚಿಕ್ಕ ಚಿಕ್ಕ ಕ್ರಿಟಿಸಿಸಮ್ ಎಲ್ಲರ ಲೈಫಲ್ಲೂ ಆಗಿರೋ ಹಾಗೆ ನನ್ನ ಲೈಫಲ್ಲಿ ಕೂಡ ಸಿಕ್ಕಾಪಟ್ಟೆ ಆಗ್ತಿತ್ತು. ಬಟ್ ನನಗೆ ಆ ಮೂಮೆಂಟಲ್ಲಿ ಒಂದೇ ಒಂದು ಅನ್ನಿಸ್ತಾ ಇತ್ತು, ನಮ್ಮ ಫ್ಯಾಮಿಲಿ ಯಾಕೆ ಎಲ್ಲರ ಫ್ಯಾಮಿಲಿ ಥರ ಹ್ಯಾಪಿ ಫ್ಯಾಮಿಲಿ ಆಗಿಲ್ಲ, ನಾವು ಯಾಕೆ ತುಂಬ ಅನುಕೂಲವಾಗಿಲ್ಲ, ಅಥವಾ ನಮಗೆ ಮಾತ್ರ ಪ್ರಾಬ್ಲಮ್ಸ್ ಯಾಕೆ ಬರ್ತಿದೆ ಜೀವನದಲ್ಲಿ, ಬೇರೆ ಎಲ್ಲರೂ ಖುಷಿಯಾಗಿದ್ದಾರಲ್ಲ ಅಂತ. ಅಲ್ಲಿಂದ ನನ್ನ ಜೀವನ ಶುರುವಾಗುತ್ತೆ. ಸ್ಕೂಲಲ್ಲಿ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ಕೂಲ್ ಡೇಸ್ ಪ್ರತಿ ವರ್ಷವೂ ನಡೀತಾನೆ ಇರುತ್ತೆ. ಆ ಸ್ಕೂಲ್ ಡೇಸಲ್ಲಿ ಡ್ರಾಮಾಗಳು ಮತ್ತು ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳು ನಡೀತಾನೆ ಇರುತ್ತೆ. ಅಲ್ಲಿ ಮುಖ್ಯವಾದ ಪಾತ್ರಗಳನ್ನ ಹೆಂಗೆ ಆಯ್ಕೆ ಮಾಡ್ತಾರೆ ಅಂತಂದರೆ, ನನಗೆ ಹೆಂಗೆ ಆಯ್ಕೆ ಮಾಡ್ತಾರೆ ಗೊತ್ತಿಲ್ಲ, ಬಟ್ ನಮ್ಮ ಸ್ಕೂಲಲ್ಲಿ ಹೆಂಗೆ ಆಯ್ಕೆ ಮಾಡ್ತಿದ್ರು ಅಂದರೆ, ನಾವು ಹಾಕೋ ಬಟ್ಟೆಯಿಂದ, ನಾವಿರೋ ಬಣ್ಣದಿಂದ, ನಮ್ಮ ಜಾತಿಯಿಂದ, ಅಥವಾ ನಮ್ಮ ತಂದೆ ತಾಯಿ ಏನು, ಅವ್ರ ಹತ್ರ ಎಷ್ಟು ದುಡ್ಡಿದೆ ಅನ್ನೋದ್ರ ಮೇಲೆ. ಸೊ ಇದಿಷ್ಟು ಕ್ರೈಟೀರಿಯಾಸಿಂದ ನನಗೆ ಸಿಕ್ತಿದ್ದಂತಹ ಪಾತ್ರಗಳು ಹಿಂದೆ ಎಲ್ಲೋ ಒಂದು ಕಡೆ ಎತ್ಕೊಂಡು ಹೋಗೋದು, ಇಲ್ಲ ಅಂತಂದರೆ ಬಂದು ಮಾಸ್ಕ್ ಹಾಕೊಂಡು ಹಾಯ್ ಹೇಳ್ಬಿಟ್ಟು ಹೋಗೋದು, ಈ ಥರದ ಪಾತ್ರಗಳು ಸಿಗ್ತಾಯಿತ್ತು. ಬಟ್ ಎಲ್ಲೋ ಒಂದು ಕಡೆ ಚಡ್ಪಡಿಕೆ ಇತ್ತು, ಒಂದು ಒಳ್ಳೆ ಪಾತ್ರ ಮಾಡಬೇಕು, ಒಂದು ಚೆನ್ನಾಗಿರೋದೇನಾದ್ರು ಪಾತ್ರ ಮಾಡಬೇಕು, ಈ ಥರದ್ದೆಲ್ಲ ಹಂಬಲ ಅಂತೂ ಇದ್ದೇ ಇತ್ತು. ಒಂದ್ಸಲಿ ಏನಾಗುತ್ತೆ, ಪ್ರಾಬಬ್ಲಿ ಇನ್ 7th standard ಅಂತ ಅನ್ಸುತ್ತೆ, ಒಂದು ನಾಟಕ. ಆ ನಾಟಕದಲ್ಲಿ ಒಂದು ಭಿಕ್ಷುಕನ ಪಾತ್ರ. ಆ ಭಿಕ್ಷುಕನ ಪಾತ್ರಕ್ಕೆ ಎಲ್ಲರನ್ನೂ ಬೇರೆ ಬೇರೆಯವ್ರನ್ನ ಚೂಸ್ ಮಾಡ್ತಾರೆ ಕ್ಲಾಸಲ್ಲಿ. ಆ್ಯಂಡ್ ನನಗೆ ಯಾವುದೋ ಒಂದು ಚಿಕ್ಕ ರೋಲ್ ಕೊಟ್ಟಿರ್ತಾರೆ. ಅದು ಭಿಕ್ಷುಕನ ಪಾತ್ರ ಆಗಿದ್ರಿಂದ ಅವ್ರ ಪೇರೆಂಟ್ಸ್ಗಳು ಅದನ್ನು ಮಾಡೋದಕ್ಕೆ ಬಿಡ್ತಿರಲ್ಲ. ಫೈನಲಿ ಆ ಭಿಕ್ಷುಕನ ಪಾತ್ರ ನಂದಾಗುತ್ತೆ.
7th ಸ್ಟ್ಯಾಂಡರ್ಡಲ್ಲಿ ಆ ಭಿಕ್ಷುಕನ ಪಾತ್ರನ ನಾನು ತಗೊಳ್ತೀನಿ. ನಂತರ ಟೌನ್ ಹಾಲಲ್ಲಿ ಅದನ್ನು ಪರ್ಫಾರ್ಮ್ ಮಾಡ್ತೀನಿ. ಮುಖ್ಯವಾಗಿ ಆ ಭಿಕ್ಷುಕನ ಪಾತ್ರ ಬರೀ ಭಿಕ್ಷುಕನ ಪಾತ್ರ ಆಗಿರಲ್ಲ, ಅವನು ಒಬ್ಬ ಕಳ್ಳ ಆಗಿರ್ತಾನೆ ಆ್ಯಂಡ್ ಪಕ್ಕಾ ಅಣ್ಣವ್ರ ಅಭಿಮಾನಿ ಆಗಿರ್ತಾನೆ. ಸೊ ಅವನು ಸ್ಟೇಜಿಗೆ ಬರ್ತಾ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ ಅಂತ ಭಿಕ್ಷೆ ಬೇಡ್ಕೊಂಡು ಬಂದ್ರೆ ಯಾವ್ದಾದ್ರು ಮನೆ ನೋಡಿದ್ನಾ ಕನ್ನ ಹಾಕ್ಬೇಕಾ? ಅವಾಗ ನಾನೊಬ್ಬ ಕಳ್ಳನು, ನಾನೊಬ್ಬ ಸುಳ್ಳನು, ಬಲು ಮೋಸಗಾರನು, ಸರಿಯೇನು ಆಹ ಸರಿಯೇನು ಅನ್ಕೊಂಡು ಮನೆ ಕನ್ನ ಹಾಕ್ಬೇಕು. ನಾನು ಅದನ್ನು ತುಂಬ ದೊಡ್ಡ ಪಾತ್ರ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಫುಲ್ ಎಂಗೇಜಿಂಗ್ ಆಗಿ ಮಾಡಿದೆ. ಶೋ ಮುಗೀತು. ಶೋ ಮುಗಿದ ನಂತರ ಎಲ್ಲರೂ ಸ್ಟೇಜ್ ಮೇಲೆ ಬಂದ್ವಿ, ಅವ್ರವ್ರ ಹೆಸರು ಹೇಳ್ತಾ ಪರಿಚಯ ಮಾಡ್ಕೋತಾ ಇದ್ವಿ. ನನ್ನ ಪಾತ್ರ ಕೂಡ ಬಂತು, ಭಿಕ್ಷುಕನ ಪಾತ್ರದಲ್ಲಿ ಮನೋಜ್ ಅಂತ ಬಗ್ದಾಗ ಇಡೀ ಟೌನ್ ಹಾಲ್ ಒಂದ್ಸಲಿ ಎದ್ದು ಶೆಳ್ಳೆ ಮತ್ತು ಚಪ್ಪಾಳೆ ಹೊಡಿತು. ಬಹುಶಃ that is the first time ನಾನು ನನ್ನ ಲೈಫಲ್ಲಿ ಶಿಳ್ಳೆ ಮತ್ತು ಚಪ್ಪಾಳೆನ ಕೇಳಿದ್ದು. ಎಲ್ಲೋ ಒಂದು ಕಡೆ ಆ ಶಿಳ್ಳೆ ಮತ್ತು ಚಪ್ಪಾಳೆ ಸಿಕ್ಕಾಪಟ್ಟೆ ಅಡಿಕ್ಟಿವ್ ಅಂತ ಅನ್ನಿಸ್ತು. ತುಂಬ ಹೈ ಕೊಡ್ತು, ತುಂಬ ಗೂಸ್ ಬಂಪ್ಸ್ ಕೊಡ್ತು. ಪ್ರಾಬಬ್ಲಿ ಅದನ್ನು ಬಿಟ್ಟು ನನ್ನ ಲೈಫಲ್ಲಿ ಇನ್ಯಾವುದು ಅಷ್ಟು ಹೈನ ನಾನು ನೋಡೇ ಇಲ್ಲ ಅಂತ ಅನ್ಸುತ್ತೆ. ಕೆಳಗಡೆ ಇಳಿದು ಬರ್ತೀನಿ. ಕೆಳಗಡೆ ಇಳಿದು ಬಂದ ನಂತರ ನಮ್ಮ ಟೀಚರ್ ಆ ಪಾತ್ರ ಬೇರೆಯವರು ನಿರಾಕರಿಸಿದಾಗ ನನಗೆ ಕೊಟ್ರಲ್ಲ, ಆ ಟೀಚರ್ ನನ್ನ ಬಂದು ತಪ್ಕೋತಾರೆ, ಸಾರಿ ಮನೋಜ್, ನೆಕ್ಸ್ಟ್ ಟೈಮ್ ನಿನಗೆ ತುಂಬ ಒಳ್ಳೆ ರೋಲ್ ಕೊಡ್ತೀನಿ ಅಂತ. That is where probably I won for the first time ಅಂತ ನನಗನ್ನಿಸ್ತು. ಅದಾದ ನಂತರ ನನಗೆ ಅಲ್ಲಿಂದ ನಾನು ಆ್ಯಕ್ಟರ್ ಆಗಬೇಕು ಅಂತ ತುಂಬಾ ಇಂಟ್ರೆಸ್ಟ್ ಆಯಿತು. ಬಟ್ ನಾನು ಆ್ಯಕ್ಟರ್ ಆಗ್ತೀನಿ ಅಂತ ಮನೆಗೋ ಫ್ರೆಂಡ್ಸ್ಗೋ ಹೇಳಿದ್ರೆ ಎಲ್ಲ ಆಡ್ಕೊಂಡು ನಗ್ಬಿಡ್ತಾರೆ. Because middle class ಜೀವನದಲ್ಲಿ ಸಿಕ್ಕಾಪಟ್ಟೆ ಚಾಲೆಂಜಸ್ ಇರುತ್ತೆ, ಸಿಕ್ಕಾಪಟ್ಟೆ ಕ್ರಿಟಿಸಿಸಮ್ ಇರುತ್ತೆ. ನಮ್ಮ ತಂದೆನೇ ನಮ್ಮ ಪಕ್ಕದ ಮನೆ ಹುಡುಗ ನೋಡಿ ಅವನ ಥರ ನೀನು ಯಾಕೆ ಮಾರ್ಕ್ಸ್ ತೊಗೋತಲ್ಲ, ಅವನ ಥರ ನೀನು ಯಾಕೆ ಓದ್ತಾ ಇಲ್ಲ, ಅಥವಾ ಕಂಪ್ಯಾರಿಸನ್ಗಳು ಚಿಕ್ಕ ವಯಸ್ಸಿಂದನೇ ಶುರುವಾಗುತ್ತೆ. ಅದು ನೀವೇನಾದ್ರು ಆ್ಯಕ್ಟರ್ ಆಗ್ತೀರಾ ಅಥವಾ ಇನ್ನೊಂದೇನಾದ್ರು ಆಗ್ತೀರಾ ಅಂತ ಹೋಗಿ ಹೇಳಿದ್ರೆ ಎರಡು ಬಿಟ್ಟು ಕಳಿಸ್ತಾರೆ ಅಷ್ಟೇ. ಸೊ ಅಲ್ಲಿಂದ ನನ್ನ ಜರ್ನಿ ಶುರು ಆಯಿತು. ಆ ನಂತರ ಪ್ರಾಬಬ್ಲಿ ಇಂಜಿನಿಯರಿಂಗ್ ಎಲ್ಲ ಮುಗಿಯುತ್ತೆ. ಇಂಜಿನಿಯರಿಂಗ್ ಮುಗಿದ ನಂತರ ಮತ್ತೆ ನಾನು ನಾಟಕದಲ್ಲಿರ್ತೀನಿ. ಇಂಜಿನಿಯರಿಂಗ್ ಆದ ತಕ್ಷಣ ನಾನು IT ಕಂಪನಿಗೆ ಸೇರಿಕೊಂಡು ನಾಟಕ ಮಾಡ್ತಾ ಇರ್ಬೇಕಾದ್ರೆ ಬೆಳಿಗ್ಗೆ 9 ಗಂಟೆಯಿಂದ 6 ಗಂಟೆವರೆಗೂ ITಲಿ ವರ್ಕ್ ಮಾಡ್ತಾ ಇರ್ತೀನಿ ಮಾರತ್ಹಳ್ಳಿಲಿ. ಆನಂತರ 7 ಗಂಟೆಯಿಂದ 9 ಗಂಟೆ ರಾತ್ರಿ ಪಯಣ ಅನ್ನೋ ಒಂದು ರಂಗಭೂಮಿ ತಂಡದಲ್ಲಿ ನಾನು ಒಬ್ಬ ಕಲಾವಿದನಾಗಿ ವರ್ಕ್ ಮಾಡ್ತಾ ಇರ್ತೀನಿ. ಆವಾಗ ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ನನಗೆ ಒಂದು ಅನಿಸಿದ್ದೇನು ಅಂತಂದರೆ, ಪ್ರತಿದಿನ ಆಫೀಸಿಂದ ನಾಟಕಕ್ಕೆ ಹೋಗಬೇಕಾದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇರೋದು. 30 ಕಿಲೋಮೀಟ್ರು ನಾನು ಟ್ರಾವೆಲ್ ಮಾಡಬೇಕಿತ್ತು. ಆ 30 ಕಿಲೋಮೀಟ್ರ್ ಟ್ರಾವೆಲ್ ಮಾಡ್ಬೇಕಾದ್ರೆ ಒಂದಲ್ಲ ಒಂದು ಕಡೆ ತುಂಬ ಟ್ರಾಫಿಕ್ ಜಾಮ್ ಆಗಿ ಒಂದು 15ರಿಂದ 20 ನಿಮಿಷ ಸ್ಟಕ್ ಆಗಿಬಿಡ್ತಿದೆ. ಹಿಂದೆ ತಿರುಗಿ ನೋಡಿದ್ರೆ ಪೂರ್ತಿ ಜನ, ಮುಂದೆ ತಿರುಗಿ ನೋಡಿದ್ರೆ ಪೂರ್ತಿ ಜನ. ಸಮ್ವೇರ್ ಎಲ್ಲೋ ಅನ್ಸಕ್ಕೆ ಸ್ಟಾರ್ಟ್ ಆಗ್ತಿತ್ತು, ನಾನು ಏನು ಮಾಡ್ತಾ ಇದ್ದೀನಿ, ಎಲ್ಲ ಒಂದು ಕಡೆ ಹೋಗ್ತಿದ್ದಾರೆ, ಎಲ್ಲರೂ ಅವ್ರನ್ನ ಫಾಲೋ ಮಾಡ್ತಾರೆ, ಅದನ್ನು ಬಿಟ್ಟು ಯಾರು ಹೊಸದಾಗಿ ಏನೂ ಮಾಡ್ತಾ ಇಲ್ಲ. ಒಂದು ಮ್ಯಾನ್ಯಲ್ ರೆಕಾರ್ಡ್ ಬುಕ್ ಇದೆ, ಅದನ್ನು ತೆಗಿತಾ ಇದೀವಿ, ಎಲ್ಲರೂ ಆ ಜೀವನನ ಫಾಲೋ ಮಾಡ್ತಾ ಇದೀವಿ. What is next? ಹಾಗೆ ಬದುಕು ಹಂಗೆ ಸತ್ತೋಗ್ಬಿಡೋದಾ? ಎಲ್ಲೋ ತುಂಬ ಕಾಡಕ್ಕೆ ಸ್ಟಾರ್ಟ್ ಆಯಿತು ನನಗೆ. 7 ಗಂಟೆಗೆ ಇದ್ದಿದ್ದು ರಿಹರ್ಸಲ್ಸಿಗೆ ನನಗೆ ಹೋಗೋಕೆ ಆಗಲಿಲ್ಲ ಅಂತಂದರೆ ತುಂಬ ಸಲ ನಾನು ಹೆಲ್ಮೆಟ್ ವೈಸರ್ನ ಹಾಕೊಂಡು ಹತ್ತಿದ್ದೀನಿ. ಸುತ್ತಮುತ್ತ ಟ್ರಾಫಿಕ್ ಜಾಮ್ ಇರೋದು, ನಾನು ಮಾಡ್ತಿರೋದು ಸರಿನಾ ತಪ್ಪಾ, ನಾನು ಏನು ಮಾಡ್ತಿದ್ದೀನಿ, ಕೆಲಸ ಬಿಟ್ಟು ಬೇರೆ ಏನಾದ್ರು ಮಾಡಿದ್ರೆ ಆರ್ಥಿಕವಾಗಿ ಮನೆ ನಡೆಯೋಕ್ಕಾಗಲ್ಲ, ನಾನೇ ನಡೆಸಬೇಕು. ಇಷ್ಟು ಚಾಲೆಂಜಸ್ಗಳು ನನಗೆ ಏನು ನಿರ್ಧಾರನೂ ತೊಗೊಳೋದಕ್ಕೆ ಆಗ್ತಿರ್ಲಿಲ್ಲ. ಆ ಸಮಯದಲ್ಲಿ ರಂಗಭೂಮಿ ನನಗೆ ಜೀವನನ ಕಲಿಸುತ್ತೆ. ಸಂಯಮ, ತಾಳ್ಮೆ ಮತ್ತು ಜೀವನವನ್ನು ನೋಡುವಂತಹ ರೀತಿ ಪ್ರತಿಯೊಂದನ್ನು ರಂಗಭೂಮಿ ಕಲಿಸುತ್ತೆ. ಅದಕ್ಕೆ ನಾನು ನನ್ನ ಪಯಣ ತಂಡಕ್ಕೆ ತುಂಬ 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 ಆಭಾರಿಯಾಗಿದ್ದೀನಿ. ಅಲ್ಲಿಂದ ನನ್ನ ಜೀವನ ಟೇಕ್ ಓವರ್ ಆಗುತ್ತೆ. ನೆಕ್ಸ್ಟು ರಂಗಭೂಮಿಯಲ್ಲಿ ಒಂದು ಕಥೆನ ಬರೀತೀನಿ. ಅದಾದ ನಂತರ ನಾನೇ ಒಂದು ಕತೆ ಬರೆದು ನಿರ್ದೇಶನ ಮಾಡ್ತೀನಿ. ಪ್ರಾಬಬ್ಲಿ ರಂಗಭೂಮಿ ನನ್ನಲ್ಲಿದ್ದಂತಹ ಒಳ್ಳೆ ಟ್ಯಾಲೆಂಟ್, ಆ್ಯಕ್ಟಿಂಗ್ ಅಲ್ಲದೆ ಒಬ್ಬ ಬರಹಗಾರನಾಗಿ, ಒಬ್ಬ ಚಿಂತಕನಾಗಿ ನನ್ನ ರೂಪಿಸುತ್ತೆ. ಅದಾದ ನಂತರ ಒಂದು ಶಾರ್ಟ್ ಫಿಲಮ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತೀನಿ. ಆ ಶಾರ್ಟ್ ಫಿಲಮ್ ಹೆಸರೇ ವಿಧಿ ಅಂತ. ಪ್ರಾಬಬ್ಲಿ 2018 ಅಂತ ಅನ್ಸುತ್ತೆ. ಒಂದಷ್ಟು ಜನ ಫ್ರೆಂಡ್ಸ್ಗಳು ಸೇರಿಕೊಂಡು ಕ್ರೌಡ್ ಫಂಡ್ ಮಾಡಿ ಒಂದು ಶಾರ್ಟ್ ಫಿಲಮ್ನ ಮಾಡ್ತೀವಿ. ಆ್ಯಂಡ್ ಶಾರ್ಟ್ ಫಿಲಮ್ ಮಾಡೋದಕ್ಕೆ ದುಡ್ಡು ಕಮ್ಮಿ ಆಯಿತಾ, ಮತ್ತೆ ವರ್ಕ್ ಮಾಡ್ತಿರ್ತೀವಿ. ಮಂತ್ ಎಂಡಲ್ಲಿ ದುಡ್ಡು ಬರುತ್ತೆ, ಆ ದುಡ್ಡಿಂದ ಮತ್ತೆ ಶೂಟಿಂಗ್ ಸ್ಟಾರ್ಟ್ ಮಾಡೋದು. ಡ್ರೋನ್ ಬೇಕಾ, ನೆಕ್ಸ್ಟ್ ಮಂತ್ ಸ್ಯಾಲ್ರಿ, ಇನ್ನೊಂದು ಬೇಕಾ, ನೆಕ್ಸ್ಟ್ ಮಂತ್ ಸ್ಯಾಲ್ರಿ. ಆಗ ಟೆಕ್ನಿಕಲಿ ಇಷ್ಟೊಂದು ಎಕ್ವಿಪ್ಟ್ ಆಗಿರಲಿಲ್ಲ, ತುಂಬ ಕಾಂಟ್ಯಾಕ್ಟ್ಸ್ ಕೂಡ ಇರಲಿಲ್ಲ. ಆ ಶೂಟಿಂಗನ್ನು ಒಂದು ವರ್ಷ ಮಾಡ್ತೀವಿ ನಾವು, ಪ್ರತಿ ತಿಂಗಳು ದುಡ್ದು ದುಡ್ದು ಅದನ್ನು ಲೇಟೆಸ್ಟ್ ಸ್ಟೇಜಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಥಿಯೇಟ್ರಲ್ಲಿ ರಿಲೀಸ್ ಕೂಡ ಮಾಡ್ತೀವಿ ಚಿಕ್ಕದಾಗಿ. ಆ 3 ಶೋಸ್ಗಳು ಕೂಡ ಹೌಸ್ಫುಲ್ ಆಗುತ್ತೆ. ಪ್ರಾಬಬ್ಲಿ ಅದೇ ಫಸ್ಟ್ ಟೈಮ್ ಅನ್ಸುತ್ತೆ ನಾವು ಮಾಡಿರೋ ಕೆಲಸಕ್ಕೆ ಸಿಕ್ಕಾಬಟ್ಟೆ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ. ಏನಾದ್ರು ಮಾಡ್ಬೋದು ಅನ್ನೋ ಒಂದು ಹಠ ಹುಟ್ಟುತ್ತೆ, ಛಲ ಹುಟ್ಟುತ್ತೆ. ಆಗ ಕ್ರೌಡ್ ಫಂಡ್ ಮಾಡಿದಂತಹ ಫ್ರೆಂಡ್ಸು ಮತ್ತು ಇನ್ನೊಂದಿಷ್ಟು ಜನ ನಾನೆಷ್ಟು ಕಷ್ಟಪಟ್ಟು ಅಷ್ಟೇ ಕಷ್ಟಪಟ್ಟು ನನ್ನನ್ನು ಮುಂದೆ ನೂಕಿದ್ರು. ಅವರೆಲ್ರಿಗೂ ತುಂಬಾ ಧನ್ಯವಾದ. ಆನಂತರ ಆ ಶಾರ್ಟ್ ಫಿಲಮ್ ಮೂಲಕ US ಇಂದ ಗೌತಮ್ ಅನ್ನೋನೊಬ್ಬ ನನ್ನ ಕಾಂಟ್ಯಾಕ್ಟ್ ಮಾಡ್ತಾನೆ. ಕಾಂಟ್ಯಾಕ್ಟ್ ಮಾಡಿ ನೀವು ತೆಲುಗುನಲ್ಲಿ ಶಾರ್ಟ್ ಫಿಲಮ್ಸ್ ಮಾಡ್ಬೋದಾ? ಆಗ ತೆಲುಗುನಲ್ಲಿ ಯೂಟ್ಯೂಬ್ ಚಾನಲ್ಗಳು ಸಿಕ್ಕಾಪಟ್ಟೆ ಬೆಳೆದಿತ್ತು. ಹಿಂದಿ, ತೆಲುಗು, ತಮಿಳಲ್ಲಿ ಯೂಟ್ಯೂಬ್ ಅಂದರೆ it is booming. This is back in 2019. ಆ ಟೈಮಲ್ಲಿ ಅವರಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು ಅಲ್ಲಿಗೆ ಶಾರ್ಟ್ ಫಿಲಮ್ನ ಡೈರೆಕ್ಟ್ ಮಾಡ್ಬೋದಾ, because ನಿಮ್ಮ ವಿಧಿ ಶಾರ್ಟ್ ಫಿಲಮ್ನ ನಾನು ನೋಡಿದೆ, ತುಂಬ ಇಷ್ಟ ಆಯಿತು ಅಂತ. ಬಟ್ ನನಗೆ ತೆಲುಗು ಬರಲ್ಲ ಆ್ಯಂಡ್ ನಾನು ಇಲ್ಲೇನೋ ಪ್ರೂವ್ ಮಾಡಬೇಕು ಅಂತ ಇದ್ದೀನಿ, ಸೊ ಅಲ್ಲೋಗಿ ನಾನೇನು ಮಾಡಲಿ ಅಂತ ಅಂದ್ಕೊಂಡು, ಇಲ್ಲ ಬ್ರದರ್, ನನಗೆ ಕನ್ನಡದಲ್ಲಿ ಏನಾದ್ರು ಮಾಡಬೇಕು ಅಂತ ಇದೆ. ಆ್ಯಂಡ್ ಬೇಸಿಕಲಿ ನಾನು ಆ್ಯಕ್ಟರ್ ಆಗಬೇಕು ಅಂತ ಬಂದಿರೋದು, ನಾನು ಡೈರೆಕ್ಟರ್ ಆಗಬೇಕು ಅಂತ ಬಂದಿಲ್ಲ. It's okay, ನೀವು ಬೇರೆ ಯಾರನ್ನ ನೋಡಿ ಅಂತ ಹೇಳ್ತೀನಿ. ಆ ನಂತರ ರೆಗ್ಯುಲರ್ ಟಚಲ್ಲಿ ಇರ್ತೀವಿ. ಗೌತಮ್ ಒಂದಿನ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಕನ್ನಡದಲ್ಲೇ ಒಂದು ಯೂಟ್ಯೂಬ್ ಚಾನಲ್ ಮಾಡೋಣ, ಅದನ್ನು ನೀನು ಹೆಡ್ ಮಾಡು, ನಾನು ಫಂಡ್ ಮಾಡ್ತೀನಿ, ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. That is only because of Vidhi. ಆ ಒಂದು ಶಾರ್ಟ್ ಫಿಲಮ್ ಎಲ್ಲ ಭರವಸೆಗಳನ್ನು ಹುಟ್ಟಾಕುತ್ತೆ. Kadakkchai 2019ರಲ್ಲಿ ಓಪನ್ ಆಗುತ್ತೆ. ಖಡಕ್ ಚಾಯಲ್ಲಿ ಸುಮಾರು ಶಾರ್ಟ್ ಫಿಲಮ್ಸ್ಗಳನ್ನ ಮಾಡ್ತೀವಿ, ಬೂಮಿಂಗ್ ಹೋಗ್ತಾ ಇರುತ್ತೆ. ಸಣ್ಣ ಸಣ್ಣ ಶಾರ್ಟ್ ಫಿಲಮ್ಸ್ಗಳು ಸಣ್ಣ ಸಣ್ಣ ವ್ಯೂಸಿಂದ ದೊಡ್ಡ ವ್ಯೂಸ್ಗೆ ತಲುಪುತ್ತೆ. ಅಷ್ಟರಲ್ಲಿ ಕೊರೋನಾ ಬರುತ್ತೆ. ಕೊರೋನಾ ಬಂದಾಗ ಮತ್ತೆ ಒಂದು ಕಾಮ ಆಗುತ್ತೆ. ಏನು ಮಾಡಬೇಕು ನೆಕ್ಸ್ಟು? ಕೆಲಸ ಮಾಡ್ತಿದ್ದೀನಿ. ಅಷ್ಟೊತ್ತಿಗಾಗಲೇ ನಾನು ನೈಟ್ ಶಿಫ್ಟಲ್ಲಿ ವರ್ಕ್ ಮಾಡ್ತಾ ಇರ್ತೀನಿ. ರಾತ್ರಿ 7 ಗಂಟೆಯಿಂದ ಬೆಳಗಿನ ಜಾವ 3ವರೆಗೂ ಕೆಲಸ ಮಾಡ್ತಿರ್ತೀನಿ. ಮತ್ತು ಬೆಳಗಿನ ಜಾವದಿಂದ ಸಂಜೆವರೆಗೂ ಖಡಕ್ ಚಾಯ್ನ ನಡೆಸುವಂತಹ ಪ್ರಯತ್ನ ಮಾಡ್ತಾ ಇರ್ತೀನಿ. ಸರಿಯಾಗಿ ಕೊರೋನಾ ಬರುತ್ತೆ. ಕೊರೋನಾ ಹಿಟ್ಟಾದಾಗ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. Then ಆ ಟೈಮಲ್ಲಿ ನಾನು ಗೌತಮ್ ಇಬ್ಬರು ಮಾತಾಡ್ತಾ ಇರಬೇಕಾದ್ರೆ ಅವನೊಂದು ಹೇಳ್ತಾನೆ, ತೆಲುಗುನಲ್ಲಿ ಸಿಕ್ಕಾಬಿಟ್ಟೆ ಫಿಲಮ್ ಅನಾಲಿಸಿಸ್ ಮಾಡೋ ಚಾನಲ್ಗಳಿವೆ, ಏನು ಚೆನ್ನಾಗಿದೆ ನೋಡು, ಕನ್ನಡದಲ್ಲಿ ಯಾವುದೂ ಇಲ್ವೇ ಇಲ್ಲ ಅಂತ ಅನ್ಸುತ್ತೆ ಪ್ರಾಬಬ್ಲಿ ಅಂತ.
ನಾನು ಅವ್ನು ಹೇಳಿದ ಜ್ಞಾಪಕ ಇರುತ್ತೆ, ಈ ಕರೋನಾ ಎಲ್ಲ ಬಂದಿದ್ದ ಟೈಮಲ್ಲಿ ನಾನು ಯೋಚನೆ ಮಾಡ್ತಾ, ನಾವು ಯಾಕೆ ಇದನ್ನು ಮಾಡಬಾರ್ದು, ಇದನ್ನು ಮಾಡೋಕ್ಕೆ ನನ್ನ ಮನೆಯಿಂದ ಆಚೆ ಹೋಗಬೇಕಾಗಿಲ್ಲ, ಶೂಟ್ ಮಾಡಬೇಕಾಗಿಲ್ಲ, ಅಥವಾ ಇನ್ನೊಂದು ಮಾಡಬೇಕಾಗಿಲ್ಲ, ನಮಗೆ ಸಿನಿಮಾ ಇಷ್ಟ ಇದ್ದರೆ ಸಾಕು, ಸಿನಿಮಾನ ಇಷ್ಟಪಟ್ಟು ಅದನ್ನು ಬರೆದು ಅದನ್ನು ಹೇಳುವಂತಹ ಒಂದು ಟ್ಯಾಲೆಂಟ್ ಇದ್ದರೆ ಸಾಕು ಅಂತ ಅನಿಸ್ತು. ಅವತ್ತು ಸ್ಟಾರ್ಟ್ ಮಾಡಿದ್ದೆ ಖಡಕ್ ಸಿನಿಮಾ. ನೀವೆಲ್ಲರೂ ನನ್ನ ವಾಯ್ಸನ್ನು ಖಡಕ್ ಸಿನಿಮಾದಲ್ಲಿ ಕೇಳಿರ್ತೀನ ಅಂತ ಅನ್ಕೋತೀನಿ. ಖಡಕ್ ಸಿನಿಮಾದಲ್ಲಿ ಫಿಲಮ್ಗಳ ಟ್ರಿವಿಯಾ ಮತ್ತು ಫ್ಯಾಕ್ಟ್ಸನ್ನು ನಾವು ಜನಗಳಿಗೆ ತಲುಪಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ನಂತರ ಅದರಲ್ಲಿ ಇಂಟರ್ವ್ಯೂಸ್, ರಿವ್ಯೂಸ್, ಸುಮಾರು ವಿಷಯಗಳನ್ನು ಆ್ಯಡ್ ಮಾಡಿದ್ವಿ. ಸೊ ಅದು ಅಲ್ಲಿಗೆ ಮುಗಿಯಲ್ಲ, ಮತ್ತೆ 2022ರವರೆಗೂ ಎರಡೂ ಚಾನೆಲ್ಗಳನ್ನ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇರ್ತೀವಿ. ಆಗ ಒಂದಿನ ಏನಾಗುತ್ತೆ, ತೆಲುಗುನಲ್ಲಿ ಮಾಡೋ ಶಾರ್ಟ್ ಫಿಲಮ್ಸ್ಗಳಿಗೆ, ತಮಿಳಲ್ಲಿ ಮಾಡೋ ಶಾರ್ಟ್ ಫಿಲಮ್ಸ್ಗೆ, ಹಿಂದಿ ಮಾಡೋ ಶಾರ್ಟ್ ಫಿಲಮ್ಸ್ಗಳಿಗೆ ತುಂಬ ಒಳ್ಳೆ ವ್ಯೂಸ್ ಸಿಗುತ್ತೆ ಆ್ಯಂಡ್ ಟ್ರ್ಯಾಕ್ಷನ್ ಸಿಗುತ್ತೆ. ಬಟ್ ಕನ್ನಡದಲ್ಲಿ ಯಾಕಿಲ್ಲ, ಯಾಕೆ ವ್ಯೂವರ್ಶಿಪ್ ಇಲ್ಲ, ಇಲ್ಲಿ ಜನಗಳು ಅದನ್ನು ನೋಡ್ತಾ ಇಲ್ವಾ ಅಥವಾ ನೋಡೋ ಥರ ನಾವು ಕೆಲಸ ಮಾಡ್ತಾ ಇಲ್ವಾ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಪ್ರಾಬಬ್ಲಿ ಒಂದಷ್ಟು ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ವರ್ಕ್ ಆಗ್ತಿದ್ದಿದ್ದು, ಒಂದು ನೋನ್ ಫೇಸ್ ಇರೋನ ಕರ್ಕೊಂಬಂದು ಶಾರ್ಟ್ ಫಿಲಮ್ಸ್ಗಳನ್ನ, ವೆಬ್ ಸೀರೀಸ್ಗಳನ್ನ ಮಾಡಿಸ್ತಾ ಇದ್ದಿದ್ದು, ಅಥವಾ ಆ್ಯಕ್ಟ್ ಮಾಡ್ತಿದ್ದವರೇ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಆ್ಯಕ್ಟ್ ಮಾಡ್ತಾ ನೋನ್ ಫೇಸ್ ಆಗ್ತಿದ್ದಿದ್ದು. ನಾವು ಚೂಸ್ ಮಾಡಿದ್ದು ಎರಡನೇ ದಾರಿನ. ಆ್ಯಂಡ್ ವಿಸಿಬಿಲಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ವಿಸಿಬಿಲಿಟಿ ವಿಷಯಕ್ಕೋಸ್ಕರ ನಾನು ಇನ್ಸ್ಟಾಗ್ರಾಮ್ ರೀಲ್ಸನ್ನು ಆಪ್ಟ್ ಮಾಡ್ತೀನಿ, because ಆಗ ಅದು ತುಂಬ Trending ಲ್ಲಿರುತ್ತೆ. ಅಲ್ಲಿ Middle class Manu ಅನ್ನೋ ಅಕೌಂಟ್ ಮೂಲಕ ನಾನು ಮೋಟಿವೇಶನಲ್ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಶುರು ಮಾಡ್ತೀನಿ. ಬೇಸಿಕಲಿ ಯಾಕೆ ಮೋಟಿವೇಶನ್ ವೀಡಿಯೋ ಅಂತಂದರೆ, ಅಷ್ಟೊತ್ತಿಗಾಗಲೇ ನನ್ನ ವಾಯ್ಸು ವರ್ಕ್ ಆಗ್ತಿದೆ ಅಂತ ನನಗೆ ಗೊತ್ತಾಗಿರುತ್ತೆ. ಆ್ಯಂಡ್ ನನ್ನ ಕನ್ನಡದ ಪದ ಬಳಕೆ ಚೆನ್ನಾಗಿದೆ ಅಂತ ನನ್ನ ಸ್ನೇಹಿತರ ಹೇಳ್ತಿದ್ರಿಂದ ಇದನ್ನು ಚೂಸ್ ಮಾಡ್ತೀನಿ. ಆನಂತರ ಇದನ್ನು ವಿಸಿಬಿಲಿಟಿಗೆ, ವ್ಯೂವರ್ಶಿಪ್ಗೆ ಅಂತಲೇ ಮಾಡಿದ್ದು. Kadakkchai ಮಾಡುವಂತಹ ಶಾರ್ಟ್ ಫಿಲಮ್ಸ್ಗಳು, ನಮ್ಮ ವೀಡಿಯೋಗಳು ಓಡಲಿ, ಜನಕ್ಕೆ ತಲುಪಲಿ, because ಎಲ್ಲಿ ಫಾಲೋಯಿಂಗ್ ಇದೆ ಅಂತಂದರೆ ಅಲ್ಲಿಗೆ ಜನ ಬಂದು ನೋಡ್ತಾರೆ ಅನ್ನೋದು ಮಾತ್ರ ನನ್ನ ಪ್ರೈಮ್ ಇಂಟೆನ್ಷನ್ ಆಗಿತ್ತು. ಬಟ್ ಮೋಟಿವೇಶನಲ್ ವೀಡಿಯೋಸ್ ಮಾಡ್ತಾ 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 ಪ್ರಾಬಬ್ಲಿ ಒಂದು 20 ವೀಡಿಯೋಸ್ ಮಾಡಿದ್ದೆ ಅಂತ ಕಾಣುತ್ತೆ. ಆಗ ನನಗೆ ಒಂದು ಮೆಸೇಜ್ ಬರುತ್ತೆ ಒಬ್ಬರಿಂದ, ಅಣ್ಣ ನಾನಿವತ್ತು ಸೂಸೈಡ್ ಮಾಡ್ಕೊಳ್ಳೋಕೆ ಹೊರಟಿದ್ದೆ, ನನಗೆ ತುಂಬ ಧೈರ್ಯ ಬರಲಿಲ್ಲ, ಇಳಿದ್ಬಿಟ್ಟೆ. ಇಳಿದಾದ್ಮೇಲೆ ಮೊಬೈಲಲ್ಲಿ ರೀಲ್ಸ್ ನೋಡ್ತಾ ಇದ್ದೆ, ನಿಮ್ಮ ಚಾನಲಲ್ಲಿ ಮೋಟಿವೇಶನಲ್ ವೀಡಿಯೋಸ್ಗಳು ನೋಡ್ತಾ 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 ಏನಾದ್ರು ಮಾಡಬೇಕು ಅಂತ ಅನಿಸ್ತದೆ, ಬಟ್ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕೇಳ್ತಾನೆ. I was so helpless. ಅಂದರೆ ನಾನು ಮಾಡ್ತಿದ್ದ ಉದ್ದೇಶ ಬೇರೆ, ಅದನ್ನು ಕನ್ಸ್ಯೂಮ್ ಮಾಡಿದವ್ರ ಉದ್ದೇಶನೇ ಬೇರೆ ಆಗಿತ್ತು. ಆ್ಯಂಡ್ then ನಾನು ಕಾಲ್ ಮಾಡಿ ಅವ್ರ ಹತ್ರ ಮಾತಾಡಿದಾಗ ಅರ್ಥ ಆಯಿತು, ಒಂದು ವೀಡಿಯೋ ಒಬ್ಬರ ಜೀವನದಲ್ಲಿ ತುಂಬಾ ಇಂಪ್ಯಾಕ್ಟ್ ಮಾಡ್ಬೋದು, ತುಂಬಾ ರೆವಲ್ಯೂಷನ್ನ ತರ್ಬೋದು ಅಂತ. ಅವತ್ತು ನಾನು ನಿರ್ಧಾರ ಮಾಡಿದೆ, ಅದ್ರ ಇದನ್ನ ವ್ಯೂವರ್ಶಿಪ್ಪು ಮತ್ತು ಟ್ರ್ಯಾಕ್ಷನು ಇದನ್ನೆಲ್ಲ ಬಿಟ್ಬಿಡೋಣ, ಮೋಟಿವೇಶನಲ್ ವೀಡಿಯೋಸ್ ಅಂತ ನಾನು ಮಾಡ್ತಿದ್ದೀನಿ ಅಂತಂದರೆ it will make somebody else's life better ಅಂತ. ಸೊ ಅವತ್ತು ಅಂದ್ಕೊಂಡಿದ್ದು ನನ್ನ Middle class Manu account ಮೂಲಕ ನಾನು ಮಿಡಲ್ ಕ್ಲಾಸಲ್ಲಿ ನೋಡಿದಂತಹ ಜೀವನ ಅದ್ಭುತವಾಗಿತ್ತು. ಏನಿದೆ ಏನಿಲ್ಲ, ನಮಗೆ ಸಿಕ್ಕಿರೋದು ಕಮ್ಮಿ, ಸಿಗಬೇಕು ಅಂತ ಅಂದ್ಕೊಂಡಿದ್ದೆ ಜಾಸ್ತಿ. ಆ ಥರದ ವೀಡಿಯೋಸ್ಗಳನ್ನ ಅಲ್ಲಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಜನ ಕೂಡ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೊಡೋದಕ್ಕೆ ಶುರು ಮಾಡಿದ್ರು. ತುಂಬ ಜನ ನನ್ನ ಫಾಲೋ ಮಾಡ್ತಾ ಇರೋದು ಇವತ್ತು ಪೆಟ್ರೋಲ್ ಬಂಕಲ್ಲಿ ವರ್ಕ್ ಮಾಡ್ತಾ ಇರೋರಾಗಿರ್ಬೋದು, ಆಟೋ ಡ್ರೈವರ್ಸ್ ಆಗಿರ್ಬೋದು, ಅಂಥವ್ರನ್ನೇ. ಅವ್ರ ಜೀವನ ಸ್ಟಾರ್ಟ್ ಮಾಡ್ಬೇಕಾದ್ರೆ ದಿನನಿತ್ಯದಲ್ಲಿ ಏನಾದ್ರು ಮಾಡಬೇಕು ಅನ್ನೋ ಹೋಪ್ ಸಿಗುತ್ತೆ, ಏನಾದ್ರು ಮಾಡಬೇಕು ಅನ್ನೋ ಹೋಪ್ ಸಿಗುತ್ತೆ. And at the end of the day ನನ್ನ ಜೀವನ ಚೆನ್ನಾಗಿದೆ, ನಾಳೆ ಇನ್ನೂ ಚೆನ್ನಾಗಿ ಕಟ್ಕೋಬೋದು ಅನ್ನೋ ಹೋಪ್ ಕೂಡ ಸಿಗುತ್ತೆ. ಆ್ಯಂಡ್ ಕೊನೆಯದಾಗಿ ನಾನು ಹೇಳಬೇಕು ಅಂತಂದರೆ, ನನ್ನ ಜೀವನದಲ್ಲಿ ನನಗೆ ಇನ್ಸ್ಪೈರ್ ಮಾಡಿದ್ದು ಒಂದು ವಿಷಯ. ಸ್ಕೂಲಲ್ಲಿ ನಾನು ಪಾವರ್ಟಿಯಲ್ಲಿರಬೇಕಾದ್ರೆ, ತುಂಬ ಕ್ರಿಟಿಸಿಸಮ್ ಅನುಭವಿಸ್ಬೇಕಾದ್ರೆ ತುಂಬ ಡಲ್ ಆಗಿರ್ತದೆ. ಆಗ ನಮ್ಮ ಇಂಗ್ಲೀಷ್ ಮೇಡಮ್ ಒಂದ್ಸಲಿ ಕರ್ಕೊಂಡು ಹೋಗ್ಬಿಟ್ಟು ಸ್ಟಾಫ್ ರೂಮ್ಗೆ ಹೇಳ್ತಾರೆ, ಯಾಕೆ ನೀನು ಬೇಜಾರಲ್ಲಿದೆಯಾ ಅಂತ. ನಾನೇನೂ ಅದಕ್ಕೆ ಆನ್ಸರ್ ಮಾಡಲ್ಲ. ಈ ಸಂಬಡಿ ಬುಲಿಯಿಂಗ್ you, ಏನಾದ್ರು ತೊಂದರೆ ಆಗ್ತಿದೆಯಾ ನಿನಗೆ, ಅಥವಾ ನಿನ್ನ ಹತ್ರ ನಿಮ್ಮ ಅಪ್ಪ ಅಮ್ಮನ ಹತ್ರ ದುಡ್ಡಿಲ್ಲ ಅನ್ನೋದು ಪ್ರಾಬ್ಲಮ್ಮಾ ಅಂತ ಕೇಳ್ತಾರೆ. ನಾನು ಸುಮ್ಮನೆ ತಲೆ ನಾಡ್ ಮಾಡ್ತೀನಿ. ಆಗ ನಮ್ಮ ಇಂಗ್ಲೀಷ್ ಮ್ಯಾಮ್ ಒಂದು ಮಾತು ಹೇಳ್ತಾರೆ, ಬಡತನ ಹೆಂಗೆ ಅಂತಂದರೆ, ಬಡತನದಲ್ಲಿ ಕಾಮನ್ ಬಿಲ್ಲು ಅಂದರೆ ರೈನ್ಬೋಲ್ರು ಎಲ್ಲ ಕಲರ್ಸು ಕಾಣುತ್ತೆ, ಶ್ರೀಮಂತ ಆಗಿದ್ರೆ ನಿಂಗೆ ರೈನ್ಬೋಲ್ರು ಎಲ್ಲ ಕಲರ್ಸ್ ಕಾಣಲ್ಲ ಅಂತ. ಹುಟ್ಟಿದಾಗ ನೆಲದ ಮೇಲೆ ಹುಡ್ತೀಯ, ಆಮೇಲೆ ಚಾಪೆ ಸಿಗುತ್ತೆ, ಆಮೇಲೆ ಒಂದು ಬೆಂಚ್ ಸಿಗುತ್ತೆ, ಆಮೇಲೆ ಚೇರ್ ಸಿಗುತ್ತೆ, ಆಮೇಲೆ ಸೋಫಾ ಸಿಗುತ್ತೆ, ಆಮೇಲೆ ಬೆಡ್ ಸಿಗುತ್ತೆ. ನೀನು ಶ್ರೀಮಂತ ಆಗಿ ಹುಟ್ಟಿದ್ರೆ ಬೆಡ್ ಮೇಲೆ ಹುಡ್ತೀಯ, ಬೆಡ್ ಮೇಲೆ ಸಾಯ್ತೀಯ. Enjoy all the colours of your life. ಅಲ್ಲಿಂದ ಎಲ್ಲಿವರೆಗೂ ಬೆಳಿಬೇಕು, the world is yours ಅಂತ. ಇದಾಗಿತ್ತು ನನ್ನ ಇವತ್ತಿನ ಮಾತು. Signing off, Manu.
Tell us what you think about this video and don't forget to like, share and subscribe.